ನಾವಿಲ್ಲಿ ವಸತಿ ಮಾಡಿದರೂ ಕೂಡ ನಮಗ ಸಿಟಿ ಸರ್ವೆಗಳ ಉತ್ತಾರ ಇರ್ಲಾರ್ದ, ಮೂಲಭೂತ ಸೌಲಭ್ಯಗಳಿರ್ಲಾರ್ದ ವಂಚಿತರಾಗಕತ್ತೀವಿ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕಂತೇಳಿ ಅನೇಕ ದಿನಗಳಿಂದ ಹೋರಾಟ ಮಾಡಿದ್ರು ಕೂಡ, ಬನಹಟ್ಟಿಯಿಂದ ಹುಬ್ಬಳ್ಳಿವರೆಗೆ ಪಾದಯಾತ್ರೆ ಮಾಡಿದ್ರು ಕೂಡ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ. ಈ ಅಧಿವೇಶನ ಸಮಯದಲ್ಲಿ ನಾವು ಹತ್ತಾರು ಸಾವಿರ ಜನ ಸೇರಿ ಸುವರ್ಣಸೌಧ ಎದುರಿಗೆ ಪ್ರತಿಭಟನೆಯನ್ನ ಕೂಡ ಮಾಡಲಿಕ್ಕೆ ಎಲ್ಲ ತಯಾರಿಯನ್ನ ಮಾಡಿಕೊಂಡಿವಿ. ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ. ತಾವೇನಾದ್ರೂ ಇದಕ್ಕೂ ಸ್ಪಂದನೆ ಮಾಡದೆ ಹೋದಲ್ಲಿ ನಾವು ರೋಡಿಗಿಳಿದು ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇವತ್ತ ರೋಡಿಗಿಳಿದು ತೋರ್ಸಾಕತ್ತೀವಿ. ಈಗಾಗಲೇ ಕೂಡ ತೋರಿಸಿವಿ. ಮುಂದೂ ಕೂಡ ಎಲ್ಲ ನೇಕಾರರು ನಾವು ಬೃಹತ್ ಪ್ರತಿಭಟನೆ ಮೂಲಕ, ಪಾದಯಾತ್ರೆ ಮೂಲಕ ನಾಳೆಯೂ ಕೂಡ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿಕೊಂಡು ಚಿಕ್ಕೋಡಿ ನಿಪ್ಪಾಣಿ ತಾಲೂಕಿನಿಂದ 500-600 ಜನ ನಾವು ಪಾದಯಾತ್ರೆ ಮೂಲಕ ಸುವರ್ಣಸೌಧಕ್ಕೆ ಬರಾಕತ್ತೀವಿ. ಇದೇ ರೀತಿ ನೇಕಾರರನ್ನ ನಿಷ್ಕಾಳಜಿ ಮಾಡಿದ್ರ ಸುವರ್ಣಸೌಧ ಮುತ್ತಿಗೆಯನ್ನು ಕೂಡ ನಾವು ಹಾಕ್ಲಿಕ್ಕೆ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೋತೀವಿ. ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಈ ಭಾಗದಲ್ಲಿ ಏನ್ ನಾವು 20-30 ವರ್ಷ ಇಲ್ಲಿ ವಸತಿ ಮಾಡಾಕತ್ತೀವಿ. ಇಲ್ಲೊಬ್ರು ನಮ್ಮ ಶಾಸಕರದಾರ, ಅವ್ರು ಹೇಳ್ತಾರ ನಮ್ದೇನು ಸರ್ಕಾರ ಇಲ್ಲ, ನಮ್ದೇನು ನಡೆಯಂಗಿಲ್ಲ ತೇಗಿಸಿಂದ. ನಡಿಲಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ಬಿಡ್ರಿ, ಏನ್ ಅವಶ್ಯಕತೆ ಇಲ್ಲ, ಮತ್ತಾರು ಬರ್ತಾರ ಅವ್ರು ಮಾಡಿ ಕೊಡ್ತಾರ. ಒಂದು ಎರಡನೇದು, KHDC ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಹಾಕಿಸಿಂದ ಇವತ್ತು ನಿಗಮ ಮುಚ್ಚಾಕ್ಲಿಕ್ಕೆ ನಿಂತೈತದ. ಅದಕ್ಕ ಆ ಜವಾಬ್ದಾರಿ ಸರ್ಕಾರದ ಮೇಲೆ ಐತಿ. ಸರ್ಕಾರ ಅದನ್ನ ಸೂಕ್ತವಾಗಿ ತನಿಖೆ ಮಾಡಿಕೆಸಿಂದ ನಮಗ್ ನ್ಯಾಯ ಒದಗಿಸ್ಬೇಕು. ಸ್ಥಳೀಯ ಶಾಸಕರಿಗೆ ಒಪ್ಕೋತಾರ ಅವ್ರು. ಅದು ಹಗರಣ ನಾ ಇದ್ದಾಗನ ಆಗೈತಿ, ನನ್ನ ಅಧಿಕಾರ ಅವಧಿ ಒಳಗ ಆಗೈತಿ, ನಾನು ತನಿಖೆ ಮಾಡಿಸ್ಕೊಳ್ಳ ಅಂತೇಳಿ ನಮಗ್ ಪ್ರಶ್ನೆ ಮಾಡ್ತಾರೆ. ತಾವೇನಾದ್ರು ಮಾಡಿದ್ರ, ತಮ್ಮ ನೈತಿಕತೆ ಇದ್ರ ರಾಜೀನಾಮೆ ಕೊಟ್ಟ ಕಿಸಿಂದ ತನಿಖೆ ಮಾಡಕ, ನಮ್ ಗಡಿ ಹೋರಾಟ ಮಾಡಕ್ ತಾವು ಬರ್ರಿ ಅಂತ ಹೇಳಿ ಕಿಸಿಂದ ಇವತ್ತ ಬೀದಿ ಮೇಲೆ ನಿಂತ ಕಿಸಿಂದ ಶಾಸಕರಿಗೆ ನಾವು ಕರೆ ಕೊಡ್ತೀವಿ.
ಈಗ 40 ವರ್ಷದಿಂದ ನಮಗೆ ಸಿಟಿಎಸ್ ಉತ್ತಾರ ಬೇಕು, ನಿವೇಶನ ಬೇಕಂತ ಹೇಳಿ ಏನ್ ಹೋರಾಟ ಮಾಡಕತ್ತೀವಿ. ನಮ್ಮ ಸಮಸ್ಯೆಯನ್ನು ಸರ್ಕಾರ ಇತ್ಯರ್ಥ ಮಾಡಬೇಕು. ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು. ಆಮೇಲೆ ವಿದ್ಯುತ್ ಬಿಲ್ಲಿನ ಸಮಸ್ಯೆಯನ್ನು ಇನ್ನೂ ಕೂಡ ಬಗೆಹರಿಸಿಲ್ಲ. ಆಮೇಲೆ ರಾಜ್ಯದಲ್ಲಿ ಸಾಲದ ಹೊರೆಯಿಂದ 53 ಜನರ ಆತ್ಮಹತ್ಯೆ ಆಗೈತಿ, ಅವರಿಗೆ ಪರಿಹಾರವನ್ನು ಒದಗಿಸಿಕೊಡಬೇಕು. ಅನೇಕ ಸಮಸ್ಯೆಗಳನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಬೆಳಗಾವಿ ಸುವರ್ಣಸೌಧಕ್ಕೆ ಬರಾಕತ್ತೀವಿ. ಸರ್ಕಾರಕ್ಕೆ ಇವತ್ತಿನ ಪಾದಯಾತ್ರೆ ಮೂಲಕ ಎಚ್ಚರಿಕೆ ಕೊಡ್ತೀವಿ. ನಮಗೆ ಸ್ಪಂದನೆ ಮಾಡದೆ ಹೋದಲ್ಲಿ ಮುಂದಿನ ದಿನಮಾನಗಳ ಕಾಲ ನಾವು ಬೃಹತ್ ಹೋರಾಟವನ್ನ ಉಗ್ರ ಸ್ವರೂಪವಾಗಿ ಮಾಡ್ಬೇಕಾಗತ್ತೆ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತೀವಿ. ಬನಹಟ್ಟಿ ನಗರದಲ್ಲಿ ಪಾದಯಾತ್ರೆ ಮೂಲಕ ಮಾನ್ಯ ಕಂದಾಯ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡುವ ಸಲುವಾಗಿ ನಾವೆಲ್ಲ ಪಾದಯಾತ್ರೆ ಮೂಲಕ KHDC ಕಾಲನಿಯಿಂದ ಶಹರದಲ್ಲಿ ಹೊರಟಿದ್ದೀವಿ. ಇಲ್ಲಿ ರಬಕವಿ ಬನಹಟ್ಟಿಯಲ್ಲೂ ಕೂಡ ಸಾಕಷ್ಟು ಸರ್ವೆ ನಂಬರ್ಗಳದಾವ. ಆ ಸರ್ವೆ ನಂಬರ್ಗಳಲ್ಲಿ ಸಾವಿರಾರು ಜನರಿಗೆ ಸಿಟಿಎಸ್ ಉತ್ತಾರಗಳ ಅವಶ್ಯಕತೆ ಐತಿ. ಅವರು ಸಹಿತ ಇವತ್ತೆಲ್ಲ ಭಾಗವಹಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಹಾಗೇನೆ ನೇಕಾರರ ಅನೇಕ ಸಮಸ್ಯೆಗಳನ್ನ ಇಟ್ಕೊಂಡು 13ನೇ ತಾರೀಕಿಗೆ ಸುವರ್ಣಸೌಧ ಎದುರಿಗೆ ಬೃಹತ್ ಪ್ರತಿಭಟನೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ತಯಾರಿಯನ್ನು ಕೂಡ ನಾವು ಇವತ್ತು ಪೂರ್ವಭಾವಿ ಸಿದ್ಧತಾ ಸಲುವಾಗಿ ಈ ಒಂದು ಬೃಹತ್ ಪಾದಯಾತ್ರೆಯನ್ನ ಹಮ್ಮಿಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ಏನಂತ
ದ್ವಾರ ತುಪ್ಪನ ಬೇಡಿ ಬಜಿ ತೊಡ ತಿನ್ನೋದು ಪ್ರಪಂಚ, ಬಜಿ ತೊಡ ತಿನ್ನೋದು ಪ್ರಪಂಚ. ತಲೆ ಮೇಲೆ ತಲೆ ಹಗ್ಗ, ಮೈಕೊಳಕೆರಡು ಮಗ್ಗ, ಮಣ್ಕೊಳಕ್ಕೆಲ್ಲೈತಿ ತೆಗ್ಗ. ಕೈಲಾಲ ಪರಂಜಿ ಸುತ್ತೋಳ ಕಣಕಿ ಗಂಜಿ, ನೇಯದು ರತ್ನಂ ಪ್ರಪಂಚ.
ಇವತ್ತು ಬನಹಟ್ಟಿಯಲ್ಲಿ ಅನಿರ್ದಿಷ್ಟಾವಧಿ 18ನೇ ದಿನ. KHDCಯಲ್ಲಿ ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗೈತಿ. ಜೊತೆಗೆ ನಿವೇಶನ ಹಂಚಿಕೆ ಆಗಬೇಕು, ಆಮೇಲೆ ಸಿಟಿಎಸ್ ಉತ್ತಾರಗಳ ಹಂಚಿಕೆ ಆಗ್ಬೇಕಂತೇಳಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ಲಿಕ್ಕೆ ಇವತ್ತು 18 ದಿನ ಆಯ್ತು. 18ನೇ ದಿನದಂದು ನಾವು ಪಾದಯಾತ್ರೆ ಮೂಲಕ ಮಾನ್ಯ ಕಂದಾಯ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ಇವತ್ತು ಪಾದಯಾತ್ರೆ ಮೂಲಕ ನಾವೆಲ್ಲ ಹೊಂಟಿದೀವಿ. ಜೊತೆಗೇನ ಈಗ 13ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದು, ಸುವರ್ಣಸೌಧ ಯಾತ್ರೆಗೆ ನಾವು ಪ್ರತಿಭಟನೆಯನ್ನು ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ನೇಕಾರ ಕೂತ್ಕೊಂಡು ತಯಾರಿ ಮಾಡಕತ್ತೀವಿ. ಈ ಬನಹಟ್ಟಿಯಲ್ಲೂ ಕೂಡ ಸಾಕಷ್ಟು ಜನರಿಗೆ, ಹತ್ತಾರು ಸಾವಿರ ಜನರಿಗೆ ಸಿಟಿ ಸರ್ವೆ ಉತ್ತಾರಗಳಿಲ್ಲ ಹಾಗೂ ನಿವೇಶನಗಳ ಹಕ್ಕುಪತ್ರಗಳಿಲ್ಲ. ಅವೆಲ್ಲವೂ ಕೂಡ ದೊರಕಿಸಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಹಾಗೇನೆ ನೇಕಾರರ ಸಮಸ್ಯೆಗಳು ಇನ್ನೂ ಅನೇಕ ಅದಾವ. ಅವುಗಳ ಬಗ್ಗೆ ಚರ್ಚೆ ಆಗಬೇಕು, ಸರ್ಕಾರ ಸ್ಪಂದನೆ ಮಾಡಬೇಕು. ಮಾನ್ಯ ಜವಳಿ ಸಚಿವರು, ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಇವತ್ತ ಪಾದಯಾತ್ರೆ ಮೂಲಕ ನಾವು ಒತ್ತಾಯವನ್ನು ಮಾಡ್ತೀವಿ.